ನಮಸ್ಕಾರ family, again welcome back to our today's new video. ಇವತ್ತೇನಪ್ಪ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಹೆಂಡತಿ ಟೀನೇಜ್ ಆಗಿ ಆ್ಯಕ್ಟ್ ಮಾಡ್ತಿದ್ದಾಳೆ. ಅದು ಏಕೆಂತ ಹೇಳಿದರೆ, ನಾನು ಇವತ್ತು ಅವಳ ತುಂಬಾನೇ strict baby sitter. So baby sitter ನಿಮ್ಗೆ ಗೊತ್ತಿರಬೇಕಲ್ವಾ, ಅವಳನ್ನು ತುಂಬಾನೇ ಸ್ಟ್ರಿಕ್ಟಾಗಿ ನೋಡ್ಕೊಳ್ಬೇಕು. ಹಾಗೂ ನಾನು ಅವಳಿಗೆ ಕೆಲವೊಂದು ಚಾಲೆಂಜ್ಗಳನ್ನು ಕೊಡ್ತಿದ್ದೇನೆ. ಆ ಚಾಲೆಂಜ್ಗಳನ್ನು ಅವಳು ಮಾಡಲು ಫೈಲ್ ಆದರೆ ಅವಳಿಗೆ ತುಂಬಾನೇ ಫನ್ ಪನಿಷ್ಮೆಂಟ್ಗಳು ಇದೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಲು ಮರೆಯಬೇಡಿ. ನೀವು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಮತ್ತು ಲೈಕ್ ಮಾಡಲು ಮಿಸ್ ಮಾಡಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಬೆಡ್ ನೀಟ್ ಮಾಡುವಾಗ ಸೋತ ಕಾರಣ ಸಿಕ್ಕ ಹಾರಿಬಲ್ ಪನಿಷ್ಮೆಂಟ್ ಹೇಗಿತ್ತು, ಬುಕ್ ಬ್ಯಾಲೆನ್ಸ್ ಟಾಸ್ಕ್ನ ಸರಿಯಾಗಿ ಮಾಡದೇ ಇದ್ದ ಕಾರಣ ಸಿಕ್ಕ ಫನ್ನಿ ಪನಿಷ್ಮೆಂಟು ನಿಮ್ಮನ್ನು ನಗಿಸುವುದಂತೂ ಗ್ಯಾರಂಟಿ. ಹಾಗೂ ಕೊನೆಗೆ ಬೇಬಿ ಸಿಟ್ಟರನ್ನೇ ಉಪಾಯದಿಂದ ಹೇಗೆ ಕಿಕ್ಔಟ್ ಮಾಡಿದ ಪರಿ ನಿಮ್ಮನ್ನು ನಗಿಸುವುದರಲ್ಲಿ ಸಂದೇಹವಿಲ್ಲ.
ಧರ್ಮದ ಪತ್ನಿ, ಇವತ್ತು ನೀನು Teenager ಆಗ್ತಿದ್ದಿ. ಏನಂತ ಹೇಳಿದರೆ, ನಾನು ಇವತ್ತು ನಿನ್ನ ತುಂಬಾನೇ ಸ್ಟ್ರಿಕ್ಟ್ ಬೇಬಿ ಸಿಟ್ಟರ್.
ಹೌದಾ? ಟೀನೇಜರಾ? ಯಾಕೆ?
ಯಾಕೆಂದರೆ ನೀನು ಯಾವಾಗ ನೋಡಿದ್ರೆ ಮೊಬೈಲಲ್ಲಿ ಬಿದ್ದಿರ್ತಿ. ಸೊ ಅದಕ್ಕೋಸ್ಕರ ಈ ಚಾಲೆಂಜ್ ಮಾಡ್ತಿದ್ದೆ ಇವತ್ತು.
ನಂಗಾಗಲ್ಲ, ನನಗೆ ರೆಸ್ಟ್ ಮಾಡಿ.
ವೇಟ್ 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 ಈ ಚಾಲೆಂಜನ್ನು ನೀನು ಕಂಪ್ಲೀಟ್ ಮಾಡದೇ ಹೋದರೆ ನಿನಗೆ ಪನಿಷ್ಮೆಂಟ್ಗಳು ಸಹ ಇದೆ. ಸೊ ನಿನ್ನ ಮೊದಲನೇ ಚಾಲೆಂಜ್ ಬಂದುಬಿಟ್ಟು make your bed. So your time start now.
This is too much. Challenges ಅಲ್ವಾ, ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಪನಿಷ್ಮೆಂಟ್ ಬೇರೆ. ಚಾಲೆಂಜ್ ಹೆಸರಲ್ಲಿ ನನ್ನ ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದಾರೆ. ಇದೇ ನಿಮಗೆ ಆಗಲಿ ನಿಮಗೆ.
ಏನಿದು, ಇನ್ನೂ ಮುಗ್ದಿಲ್ವಾ? ನಿನ್ ಕೊಟ್ಟ ಮೂರು ನಿಮಿಷ ಮುಗಿದೋಯ್ತು. ನಿನ್ನ ಮೊದಲನೇ ಚಾಲೆಂಜ್ನ ಕಂಪ್ಲೀಟ್ ಮಾಡದಿರುವಾಗ ನಿನಗೆ ಒಂದು ಪನಿಷ್ಮೆಂಟ್ ಬಂತು. ಈಗ ಅದು ಪನಿಷ್ಮೆಂಟ್ ಏನಂತ ಹೇಳಿದರೆ, ನೀನು ಹತ್ತು ಬಸ್ಗೆ ತೆಗಿಬೇಕು.
ಹತ್ತು ಬಸ್ಕಿಯಾ? ಸ್ಕೂಲಲ್ಲೂ ನನ್ನ ಟೀಚರ್ ಕೂಡ ಬಸ್ಕಿ ತೆಗಿಸ್ಲಿಲ್ಲ, ಇಲ್ಲಿ ಮನೇಲಿ ಬಸ್ಕಿ ತೆಗಿಸ್ತೀರಾ? ಸರಿ ಆಯಿತು.
ಒಂದು ಕಿವಿ ಕಿವಿ ಹಿಡಿಬೇಕು.
ಎಂತ
ಹಾಂ, ಅದು ಕೌಂಟಿಗಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಬೇಗ ಬೇಗ ಹೇಳಿ. ಏನಾದರೂ ಮಾಡಲೇಬೇಕು ಇವರಿಗೆ.
ಏನಿದು, ಚೂರು ನೀಟ್ ಇಟ್ಕೊಳ್ಳಿಲ್ಲ, ಎಲ್ಲೆಂದರಲ್ಲಿ ಎಲ್ಲ ಕಸ ಹಾಕಿಬಿಟ್ಟಿದ್ದಾಳೆ. ಇದನ್ನೆಲ್ಲ ಅವಳ ಕೈಲಿಂದ ಕ್ಲೀನ್ ಮಾಡಿಸ್ಕೊಳ್ಬೇಕು. ಇಲ್ಲಿ ಬಾ.
ಏನಾಯಿತು?
ಏನಿದು, ಎಲ್ಲೆಂದರಲ್ಲಿ ಕಸ ಹಾಕಿಟ್ಟಿದ್ದಿ ನೋಡಿ. ನಿಮಗೆ ಮೂರು ನಿಮಿಷ ಕೊಡ್ತಿದ್ದೇನೆ. ಆ ಮೂರು ನಿಮಿಷ ಒಳಗಡೆ ಎಲ್ಲ ಕ್ಲೀನ್ ಆಗಬೇಕು. Wait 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 ಆದ್ರೊಂದು ಟ್ವಿಸ್ಟ್ ಇದೆ.
ಸರಿ ಆಯಿತು. ಟ್ವಿಸ್ಟಾ?
ಎಸ್, ಟ್ವಿಸ್ಟ್ ಇದೆ. ಇದನ್ನು ಕ್ಲೀನ್ ಮಾಡುವಾಗ ಈ ಪುಸ್ತಕವನ್ನು ತಲೆಯಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡಬೇಕು. ಒಂದು ವೇಳೆ ಫೈಲ್ ಆದರೆ ಪನಿಷ್ಮೆಂಟ್ ಇದೆ. Your time start now.
ಅಯ್ಯೋ, ಇದೊಂದು ಮಾಡಿಸ್ತೀನಿ ಇವರಿಗೆ.
ಆಯಿತು, ಫೈನಲಿ.
ಹಾ, ಏನಿದು? ನಾನು ಹೇಳಿದ್ದು ಬ್ಯಾಲೆನ್ಸ್ ಮಾಡಲಿಕ್ಕೆ, ನೀನು ಕೈಯಲ್ಲಿ ಹಿಡಿದುಕೊಂಡು ಮಾಡ್ತಿದ್ದಿ. ನೀನು ಈ ಟಾಸ್ಕಲ್ಲಿ ಸೋತಿ.
ನೀವು ಹೇಳಿದ್ರಾ ಕೈಯಲ್ಲಿ ಹಾಗೆ ಹೀಗೆ ಅಂತ ಹೇಳಿ?
ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೇಳಿದ್ದು ನಾನು, ಕೈಯಲ್ಲಿ ಹಿಡ್ಕೊಂಡು ಹೇಳಲಿಕ್ಕೆ ಮಾಡ್ಲಿಕ್ಕೆ ಹೇಳಿಲ್ಲ. ನಿನ್ಗೀಗ ಪನಿಷ್ಮೆಂಟ್ ಇದೆ. ನಿನ್ನ ಪನಿಷ್ಮೆಂಟ್ ಏನಂತ ಹೇಳಿದರೆ, ಕನ್ನಡ ಸಾಂಗನ್ನು ನೀನು ಫನ್ನಿ ವಾಯ್ಸಲ್ಲಿ ಹಾಡಬೇಕು.
ಹ್ಞೂ, ಫನ್ನಿ ವಾಯ್ಸಾ?
ಎಸ್, ಬೇಗ ಬೇಗ, ನನಗೆ ಟೈಮ್ ಇಲ್ಲ ಈಗ, ಬೇಗ ಬೇಗ.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೊಗವ ಒಸಿ ನೋಡುವೆಯ, ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಒಸಿ ಕೇಳುವೆಯ, ಬಂತು ಬಂತು ನಂಗೂ ಬಂತು ತುಂಬ ತುಂಬ ಆಸೆ ಬಂತು, ಆಸೆ ಪ್ರೀತಿ ತಂತು, ಪ್ರೀತಿ ಹೊಳುವಂತು.
ಆಯ್ತಾ?
ನನಗೆ ಸಾಕಾಯ್ತು.
ವೇಟ್ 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 ವೇಟ್, ನಿಂದು ಟಾಸ್ಕ್ ಇನ್ನೂ ಮುಗ್ದಿಲ್ಲ.
ಈಗೇನಿದೆಯಾ?
ಇನ್ನೂ ಒಂದು ಟಾಸ್ಕ್ ಇದೆ. ಲಾಂಡ್ರಿ ಬಟ್ಟೆಯನ್ನು ನೀನು ಬಿಸಿಲಿಗೆ ಹಾಕಬೇಕು.
ಅಷ್ಟೇನಾ? ಈಗಲೇ ಹಾಕ್ತೀನಿ.
ಆ ಅದರಲ್ಲೂ ಒಂದು ಟ್ವಿಸ್ಟ್ ಇದೆ ಅಮ್ಮ, ಅದನ್ನು ಒಂದೇ ಕೈಯಲ್ಲಿ ಹಾಕಬೇಕು.
ಏನು
ಸೊ ನಿನಗೆ ಐದು ನಿಮಿಷಗಳ ಕಾಲಾವಕಾಶ ಇದೆ, ನೀನು ಲಾಂಡ್ರಿ ಬಟ್ಟೆನ ಬಿಸಿಲಿಗೆ ಹಾಕಬೇಕು.
ಬಿಡಲ್ಲ ನಾನು ನಿಮ್ಮನ್ನು. ನನ್ನನ್ನು ಇಷ್ಟು ಆಟಾಡಿಸಿದ್ರಲ್ಲ, ಇವರಿಗೆ ಎಂತಾದರೂ ಮಾಡ್ತೀನಿ. ಏನು ಮಾಡೋದು ಇವರಿಗೆ? ಪ್ಲ್ಯಾನ್ ಪ್ಲ್ಯಾನ್ ಹಾಕುವಿದ್ಯಾ? ಹಾಂ, ಏನು ಮಾಡಿಸ್ಬೇಕು ಅಂತ ಹೇಳಿದ್ರೆ ಅವರನ್ನು ಈ ಮನೆಯಿಂದಲೇ ಹೊರಗೆ ಹಾಕಿಸ್ಬೇಕು. ಮಾಡಬೇಕೀಗ. ಹೊರಗಡೆ ಹೊರಗಡೆ ಹಾಕಬೇಕಂತ ಹೇಳಿದರೆ ನಾನೇನಾದರೂ ಮಾಡಬೇಕು ಪ್ಲ್ಯಾನು. ಎಸ್, ನಾನು ರೆಡಿ ಆಯಿತು, ಪ್ಲ್ಯಾನ್ ಮಾಡ್ತೀನಿ. ಆಯ್ತು ಆಯಿತು, ನಂದಾಯಿತು.
ಇಷ್ಟು ಬೇಗ ಆಯ್ತಾ?
ಹಾಂ,
ಹಾ, ನಿಂದು ಒಂದು ಚಾಲೆಂಜ್ ಇದೆ ಅಲ್ವಾ ಇನ್ನು?
ವೇಟ್ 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 ವೇಟ್, ಇಷ್ಟು ಸಿಲ್ಲಿ ಚಾಲೆಂಜಸ್ಸನ್ನೆಲ್ಲ ನೀವು ಮಾಡಿಸಿದ್ರಲ್ವಾ, ನಾನೆಲ್ಲ ಮಾಡಿದೆ ಅಲ್ವಾ? ಸೊ ಈಗ ನಿಮಗೆ ಸ್ಪೆಷಲ್ ಚಾಲೆಂಜ್ ಇದೆ. Are you ready?
Special ಚಾಲೆಂಜಾ?
ಹಾಂ, ಸ್ಪೆಷಲ್ ಚಾಲೆಂಜ್, ಅದ್ರ ಜೊತೆಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ.
ವಾವ್, ಗಿಫ್ಟ್ ಕೂಡ ಇದೆಯಾ? ವಾಹ್, ನಾನು ರೆಡಿ. ಏನಪ್ಪ ಚಾಲೆಂಜ್?
ನಿಮಗೆ ಎರಡು ನಿಮಿಷ ಟೈಮ್ ಕೊಡ್ತೀನಿ. ಆ ಎರಡು ನಿಮಿಷದಲ್ಲಿ ನೀವು ಈ ಮನೆಯಲ್ಲಿ ನನಗೆ ಕಣ್ಣಿಗೆ ತಪ್ಪಿಸಿ ಕುತ್ಕೋಬೇಕು.
ಎರಡು ನಿಮಿಷ ನಿನ್ನ ಕಣ್ಣಿಗೆ ಕಾಣಬಾರ್ದು ನಾನು, ಅಷ್ಟೇ ಅಲ್ವಾ? ರೆಡಿ ನಾನು.
Your time start now. ನಿಮಗೆ ಸರ್ಪ್ರೈಸ್ ಇದೆ, ನಿಮಗೆ ಬಿಡಲ್ಲ ನಾನು. ನಾನೊಂದು ದೊಡ್ಡ ತಲೆನೋವು ಹೊರಗೆ ಹೋಯ್ತು. ನಂಗೆ ಇಷ್ಟ ಬಂದ ಥರ ಇರ್ಬೋದು, ಗೇಮ್ ಆಟಾಡ್ಬೋದು, ಎಲ್ಲ ಏನು ಬೇಕಾದರೂ ಮಾಡ್ಬೋದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ನನಗೆ.
ಏನು ಎರಡು ನಿಮಿಷ ಜಾಸ್ತಿ ಆಯ್ತಾ ಅಂತೇಳಿ ನಾನು ಆವಾಗ ಹೊರಗೆ ಬಂದಿದ್ದೆ. ನಾನು ಇನ್ನೂ ಸ್ವಲ್ಪ ಇವಳು ಬಾಗಿಲು ತೆಗಿ ತೆಗಿತಿಲ್ಲ. ಬಾಗಿಲು ತೆಗಿ.
ಏನು ಸೌಂಡೇ ಬರ್ತಿಲ್ಲ. ಇವಳು ನನ್ನನ್ನು ಕಿಕ್ಔಟ್ ಮಾಡಿದ್ಲೇನೋ? ಬೇಬಿ ಸಿಟ್ಟರ್ನೇ ಕಿಕ್ಔಟ್ ಮಾಡಿಬಿಟ್ಲಲ್ಲ ಇವಳು. ನಾನು ಮೋಸ ಹೋದೆ, ಆ್ಯಕ್ಚುಲಿ ನಾನೇ ಸೋತೋದೆ ಇದರಲ್ಲಿ. ಸೊ ಇವತ್ತು ನನಗೆ ಹೊರಗಡೆ ಗತಿ ಅಂತೇಳಿ.